ಆ, ಇವತ್ತು ನಿನ್ನೆ ರಾತ್ರಿ ಸುದ್ದಿಗೋಷ್ಠಿ ನಡೆಸಿ ಜಿ ಎಸ್ ಟಿಯನ್ನು ಸರಳೀಕರಣ ಮಾಡಿದ್ದಾರೆ. ಸೊ ಇದನ್ನು ಯಾವ ರೀತಿ ನೋಡಿ?
ಇದು ಕೇಂದ್ರ ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಕೂಡ ಸ್ವಾಗತ ಮಾಡ್ತೀನಿ. ಇದರಲ್ಲಿ ಮಾಡಿರ್ತಕ್ಕಂಥದ್ದಕ್ಕೆ ಮೊದಲು ಬೀದಿ ವ್ಯಾಪಾರಿಗಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು, ಅವರ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬಹುಶಃ ಈ ರೀತಿ ಮೊದಲು ನಾಲ್ಕು ಸ್ಲ್ಯಾಬ್ ಇದ್ದಿದ್ದನ್ನ ಈಗ ಟೂ ಸ್ಲ್ಯಾಬ್ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಜಿ ಎಸ್ ಟಿಯ ಕಟ್ಟೋರ್ಗೆ ಒಂದು ಹರ್ಷ ತಂದಿದೆ. ಒಂದು ಕಾನೂನು ಪ್ರಕಾರವಾಗಿ ಎಲ್ಲರೂ ಕೂಡ ಒಂದು ವ್ಯವಹಾರ ಮಾಡೋದಕ್ಕೆ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಇದರಿಂದ ರೈತರಿಗೆ ಮತ್ತೆ ಯಾರು ಒಂದಷ್ಟು ಪೇಷಂಟ್ಸ್ಗಳಿದ್ರು ಅವ್ರಿಗೂ ಕೂಡ ಬಹಳಷ್ಟು ದೊಡ್ಡ ಅನುಕೂಲ.
ಅಲ್ಲಲ್ಲ, ಇದರಲ್ಲಿ ರೈತರು ಅಂತಲ್ಲ, ಭಾರತ ದೇಶದ ಯಾರೇ ಪ್ರಜೆಗಳಿದ್ರು ವ್ಯವಹಾರ ಜಿ ಎಸ್ ಟಿ ಏನು ಒಂದು ನೋಂದಣಿ ಮಾಡಿರ್ತಾರೆ, ನೋಂದಣಿ ಮಾಡಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಇದರಲ್ಲಿ ಸೌಕರ್ಯ ಸಿಕ್ಕಿದೆ. ರೈತ ಇರ್ಬೋದು, ಬಿಸ್ನೆಸ್ ಪೀಪಲ್ ಇರ್ಬೋದು, ಯಾರು ಇರ್ಬೋದು, ಎಲ್ರಿಗೂ ಸೌಕರ್ಯ ಸಿಕ್ಕಿರೋದ್ರಿಂದ ದೂರಾಲೋಚನೆಯನ್ನು ಮಾಡಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದಕ್ಕೆ ನಾನು ನಿಜವಾಗ್ಲೂ ಕೂಡ ಸ್ವಾಗತ ಮಾಡ್ತೇನೆ.
ಸರ್, ಇದ್ರ ಜೊತೆಗೆ ನಾಳೆ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಈದ್ ಮಿಲಾದ್ ಕಾರ್ಯಕ್ರಮ ನಡೀತಾ ಇದೆ. ಸೊ ವಿದೇಶದಿಂದ ಟೂರಿಸ್ಟ್ ವೀಸಾ ಒಂದು ಕರ್ಕೊಂಬಂದು ಇಲ್ಲಿ ಭಾಷಣ ಮಾಡಬೇಕು ಅಂತಿತ್ತು. ಈಗ ಯಾವಾಗ ಬಿಜೆಪಿ ಮತ್ತು ಆ, ಬೇರೆ ಜೆ ಡಿ ಎಸ್ ಎಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸಿದ್ರು, ಈಗ ಯೂಟರ್ನ್ ಹೊಡೆದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ.
ನೋಡಿ, ಫಾರಿನ್ನವ್ರು ಕರ್ಕೊಂಬಂದು ಭಾಷಣ ಮಾಡಿಸೋದು ಅಥವಾ ಇನ್ನೊಂದು ಮಾಡ್ಸಕ್ಕಂಥದ್ದು ಯಾತಕ್ಕೆ ಮಾಡ್ತಾರೆ ಏನು ಅಂತಕ್ಕಂಥದ್ದು ನನಗೆ ಅರ್ಥ ಆಗಲ್ಲ. ಕೇವಲ ಒಂದು ವರ್ಗವನ್ನು ಓಲೈಕೆ ಮಾಡೋಕ್ಕೋಸ್ಕರ ಇವ್ರು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಳ್ಳೇದಲ್ಲ. ಈದ್ ಮಿಲಾದು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ಮುಸ್ಲಿಂ ಬಾಂಧವರು, ನಮ್ಮ ಸ್ನೇಹಿತರುಗಳೆಲ್ಲ ಇದ್ದಾರೆ. ನಮ್ಮವರೇ ಯಾರೇ ಭಾಷಣ ಮಾಡಿ ಈದ್ ಮಿಲಾದ್ ಅಂದ್ರೆ ಏನು, ಯಾವ ರೀತಿ ನಾವು ದೇಶದಲ್ಲಿ ಇರಬೇಕು, ಅವರೆಲ್ಲರೂ ಕೂಡ ಭಾರತೀಯರು ಅನ್ನೋ ಒಂದು ದೃಷ್ಟಿನಲ್ಲಿ ಈದ್ ಮಿಲಾದನ್ನು ಮಾಡ್ಕೊಂಡು ಹೋಗೋದು ಒಳ್ಳೇದು ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.